ವೀಕ್ಷಕರೇ, ಭಾರತದ ಇತಿಹಾಸದಲ್ಲಿ ಒಂದು ಅತ್ಯಂತ ನಿರ್ಣಾಯಕವಾದ ಯುಗವು ಕ್ರಿಸ್ತಶಕ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭಗೊಂಡಿತು. ಆಗ ತುರ್ಕಿಯ ವಿಜೇತನಾದ ಮಹಮ್ಮದನು ಗಜನಿಯನ್ನು ಆಕ್ರಮಿಸಿದನು. ಆಕ್ರಮಣವು ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತೆರಡರಲ್ಲಿ ಕೊನೆಗೊಂಡಿತು. ಆಗ ಖಿಲ್ಜಿಯ ಮುಖಂಡನಾದ ಜಲಾನ ಜಲಾಲುದ್ದೀನ್ ತನ್ನನ್ನು ದೆಹಲಿಯ ಸುಲ್ತಾನನೆಂದು ಘೋಷಿಸಿಕೊಂಡನು. ಅದನ್ನು ನಮಗೆ ಅನುಕೂಲವಾಗುವಂತೆ ಎರಡು ಕಾಲಾವಧಿಗಳನ್ನಾಗಿ ವಿಭಾಗಿಸಿಕೊಳ್ಳಬಹುದು. ಮೊದಲನೆಯದು ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ಮೂರರಲ್ಲಿ ಕೊನೆಗೊಳ್ಳುತ್ತದೆ. ಆಗ ಮೊಯಿನುದ್ದೀನ್ ಘೋರಿಯು ಅಜ್ಮೀರನ ಅಜ್ಮೀರದ ರಾಜ ಪೃಥ್ವಿರಾಜ ಚಹಮಾನನನ್ನು ತರೈನ್ ಮತ್ತು ತರೌರಿ ಕದನಗಳಲ್ಲಿ ಸೋಲಿಸಿ ಮಧ್ಯಪ್ರದೇಶದ ಬಾಗಿಲನ್ನು ಅತಿಕ್ರಮಣಕಾರರಿಗೆ ತೆರೆದಿಟ್ಟನು. ಎರಡನೆಯದು ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಕೊನೆಗೊಂಡಿತು. ಕ್ರಿಸ್ತಶಕ ಸಾವಿರರಲ್ಲಿ ಭಾರತಕ್ಕೆ ಒಂದು ದೌರ್ಭಾಗ್ಯ ವರ್ಷವಾಯಿತು. ಆ ವರ್ಷವೇ ಗಜನಿ ಮಹಮ್ಮದನು ಮೊದಲಿಗೆ ಭಾರತವನ್ನು ಮುತ್ತಿದನು. ಆ ಘಟನೆಯು ಪ್ರಾಚೀನ ಭಾರತವನ್ನು ಮಧ್ಯಯುಗದ ಭಾರತದಿಂದ ಬೇರ್ಪಡಿಸುತ್ತದೆ. ಈ ಘಟನೆಗೆ ಮುನ್ನ ಸುಮಾರು ಎರಡು ಸಹಸ್ರ ವರ್ಷಗಳವರೆಗೆ, ಎಂದರೆ ಬ್ರಾಹ್ಮಣಕಗಳು ಹೇಳುವಂತೆ ರಾಜ ಜನಮೇ ಜನಮೇಜಯ ಪರೀಕ್ಷಿತನಿಗಿಂತಲೂ ಮೊದಲಿನ ಕಾಲದಿಂದಲೂ ನಿರಂತರವೆನಿಸುವಂತೆ ಬೆಳವಣಿಗೆಯಾಗುತ್ತಾ ಮೇಲಿನ ವರ್ಗಗಳ ಸಂಸ್ಕೃತಿ ಮತ್ತು ಧಾರ್ಮಿಕ ಕ್ಷೇತ್ರಗಳನ್ನು ಆವರಿಸಿಕೊಂಡಿತು. ಎಲ್ಲೋ ಕೆಲವೊಮ್ಮೆ ಮಾತ್ರ, ಉದಾಹರಣೆಗೆ ಅಲೆಕ್ಸಾಂಡರನ ದಂಡಯಾತ್ರೆಗಳಿಂದ ಬ್ಯಾಕ್ಟ್ರಿಯನ್ ಗ್ರೀಕರ, ಕುಶಾಣರ ಮತ್ತು ಶಕರ ದಾಳಿಗಳಿಂದ ಸಿಂಧ್ನಲ್ಲಿ ಮತ್ತು ಅರಬ್ಬರ ಆಕ್ರಮಣಗಳಿಂದ ಭಾರತದಲ್ಲಿ ಶಾಂತಿಭಂಗವಾಯಿತು. ಆದರೆ ಈ ದುರಾಕ್ರಮಣಗಳೆಲ್ಲ ಕೇವಲ ತಾತ್ಕಾಲಿಕ ಘಟನೆಗಳಾಗಿದ್ದು, ಇಲ್ಲಿನ ಸಂಸ್ಕೃತಿಯ ಮತ್ತು ಸಾಮಾಜಿಕ ವ್ಯವಸ್ಥೆಯ ಜೀವಸತ್ವ ಎಷ್ಟು ದೃಢವಾಗಿತ್ತೆಂದರೆ ಸುಲಭವಾಗಿಯೇ ಅವು ದೇಶದಲ್ಲಿ ಅಷ್ಟಿಷ್ಟು ಉಳಿದುಕೊಂಡ ವಿದೇಶಿ ಅಂಶಗಳನ್ನೆಲ್ಲ ತನ್ನಲ್ಲಿ ಅರಗಿಸಿಕೊಂಡಿತು. ಈ ನಿರಂತರ ಜೀವಸತ್ವವೇ ಒಂದು ಗಮನಾರ್ಹ ವಿದ್ಯಮಾನ. ಅದನ್ನು ನಾವು ಅರಿತುಕೊಳ್ಳದಿದ್ದರೆ ನಿರಂತರ ಕಾಲಗರ್ಭದಲ್ಲಿ ಮುನ್ನಡೆದ ಭಾರತೀಯ ಇತಿಹಾಸದ ಕಾಲಬದ್ಧ ಅವಧಿಗಳ ಅಧ್ಯಯನ ದುಷ್ಕರವಾಗುತ್ತದೆ. ಅದನ್ನು ಅನೇಕ ಸಂಗತಿಗಳು ಪೋಷಿಸುತ್ತಾ ಬಂದಿವೆ. ಅವುಗಳಲ್ಲಿ ಎಲ್ಲಕ್ಕೂ ಹೆಚ್ಚು ಮುಖ್ಯವಾದದ್ದೆಂದರೆ ಆರ್ಯವರ್ತ ಪರಿಕಲ್ಪನೆ. ಇದು ಅತ್ಯಂತ ದೃಢವೂ ಭದ್ರವೂ ಆದ ಮೌಲ್ಯಗಳನ್ನು ಹೊಂದಿದ್ದು ನಮಗೆ ತೋರಿಸಿಕೊಟ್ಟಿದೆ. ಇದರ ಅಡಿಪಾಯವಾಗಿದ್ದ ಭಾವನೆ ಎಂದರೆ ಭಾರತವರ್ಷ ಅದರ ಆದರ್ಶಗುಣದ ದೃಷ್ಟಿಯಿಂದ ಆರ್ಯಾವರ್ತವೆನಿಸಿದ್ದು ಸ್ವರ್ಗಕ್ಕೂ ಮೋಕ್ಷಕ್ಕೂ ರಾಜಮಾರ್ಗ ಎಂಬುದಾಗಿತ್ತು. ಇಲ್ಲಿ ಮಾನವರು ಸಾಕ್ಷಾತ್ ದೇವತೆಗಳಿಗಿಂತಲೂ ಉದಾತ್ತರು. ಇಲ್ಲಿ ಜ್ಞಾನ, ವಿಚಾರ, ಆರಾಧನೆ ಮುಂತಾದವುಗಳೆಲ್ಲವೂ ದೇವತೆಗಳಿಂದಲೇ ಆವಿಷ್ಕೃತವಾದ ವೇದಗಳಲ್ಲಿ ತಮ್ಮ ಮೂಲವನ್ನು ಹೊಂದಿರುತ್ತಿದ್ದವು. ಇಲ್ಲಿ ಧರ್ಮಶಾಸ್ತ್ರಗಳು ವ್ಯಕ್ತಿ ಜೀವನದ ಹಾಗೂ ಸಾಮಾಜಿಕ ಸಂಬಂಧಗಳ ಮೂಲಭೂತ ಕಟ್ಟಳೆಗಳನ್ನು ವಿಧಿಸಿದ್ದವು. ಇಲ್ಲಿ ದಿವ್ಯ ಮೂಲದ ನಾಲ್ಕು ವರ್ಣಗಳ ವ್ಯವಸ್ಥೆ ಅಥವಾ ಚಾತುರ್ವರ್ಣ್ಯವು ಸಕಲ ಸಮಾಜ ವರ್ಗಗಳನ್ನು ಆವರಿಸಿತ್ತು. ಇಲ್ಲಿ ಜನರ ಆಡುನುಡಿ ಏನೇ ಇದ್ದರೂ ದಿವ್ಯ ಭಾಷೆಯಾದ ಸಂಸ್ಕೃತ ಉನ್ನತ ವಿಚಾರಗಳ ಅಭಿವ್ಯಕ್ತಿಗೆ ಎಲ್ಲಕ್ಕೂ ಮಿಗಿಲಾದ ಮಾಧ್ಯಮವೆನಿಸಿತ್ತು. ಆರ್ಯಾವರ್ತವು ಆದಿಕಾಲದಿಂದ ಹಿಡಿದು ಕೇವಲ ಭಾರತ ಮಾತ್ರವಲ್ಲ, ಸಾಗರೋತ್ತರ ಭಾರತದಲ್ಲಿ ಕೂಡ, ಅಂದರೆ Burma, Siam, Annam, Cambodia, Java ಮತ್ತು ಬಲಿಗಳಲ್ಲಿ ಜನಮಾನಸವನ್ನು, ಜೀವನವನ್ನು ರೂಪಿಸುವಲ್ಲಿ ಇದರ ಪ್ರಭಾವ ಮುದ್ರೆ ಪ್ರಮುಖವಾಗಿತ್ತು.
ಮಹಾಭಾರತ ಮತ್ತು ರಾಮಾಯಣಗಳ ಮೂಲಕ ಅದು ಇಲ್ಲಿಯ ಸಾಮಾಜಿಕ ಹಾಗೂ ನೈತಿಕ ಜೀವನಕ್ಕೆ ಹಿನ್ನೆಲೆಯಾದ ಒಂದು ನಿರಂತರತೆಯನ್ನು ಕಲ್ಪಿಸಿದೆ. ಅದು ನಾಗರಿಕತೆಯ ಬೇರೆ ಬೇರೆ ಸ್ಥಳಗಳಲ್ಲಿದ್ದ ಪಂಗಡಗಳಿಗೂ ಜನವರ್ಗಗಳಿಗೂ ಪರಂಪರಾಗತವಾಗಿ ಬಂದಿದ್ದ ಕಟ್ಟಳೆಗಳನ್ನು ಪರಿವರ್ತಿಸಿತು. ಇದರಿಂದಾಗಿಯೇ ನಮ್ಮ ಜನಕ್ಕೆ ವಿಶಿಷ್ಟವಾದ ಒಂದು ಸಾಮೂಹಿಕ ಅಂತಃಪ್ರಜ್ಞೆ ಎಂಬುದು ಜನಿಸಿ ಐಕ್ಯಕಾರಿ ಜೀವಸತ್ವವನ್ನು ದೊರಕಿಸಿಕೊಟ್ಟಿತು. ಇದರಿಂದಾಗಿಯೇ ಒಂದು ಜನತೆ ಕೂಡಿ ನಡೆಯುತ್ತದೆ. ಸನ್ನಿವೇಶಗಳು ಎದುರಾದಾಗ ತಾವೆಲ್ಲ ಒಂದೇ ಎಂಬ ಭಾವನೆಯಿಂದ ಪ್ರತಿಕ್ರಿಯೆ ತೋರಲು ಪ್ರೇರೇಪಿಸುತ್ತದೆ ಮತ್ತು ಮತ್ತೆ ಮತ್ತೆ ಅಗತ್ಯ ಬೀಳುವ ಸಾಮೂಹಿಕ ಕಾರ್ಯಯೋಜನೆಗೆ ಪ್ರೋತ್ಸಾಹವನ್ನು ನೀಡುತ್ತದೆ. ಪ್ರತಿ ಶತಮಾನದಲ್ಲೂ ಮೊದಲು ಮನುಸ್ಮೃತಿಯಲ್ಲಿ ಉಕ್ತವಾದ ವ್ಯವಸ್ಥೆ ಸ್ವೀಕೃತವಾಗುತ್ತಾ ಹೋಯಿತು. ಬಾಹುಬಲದಿಂದಲ್ಲ, ರಾಜಾಜ್ಞೆಗಳಿಂದಲೂ ಅಲ್ಲ. ಆದರೆ ಇದು ದೇವದತ್ತವಾದುದು, ಪೂರ್ವರಿ ಪೂರ್ವಿಕರಿಂದ ಸುಗೃಹೀತವಾದದ್ದು. ಈ ಆರ್ಯಾವರ್ತ ಪ್ರಜ್ಞೆ ಹೆಚ್ಚಾಗಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಅರ್ಥವನ್ನೇ ಹೊಂದಿತ್ತು. ಅದರ ರಾಜಕೀಯ ಮಹತ್ವವು ವಾಸ್ತವಿಕವಾಗಿ ಎಷ್ಟು ವೇಳೆ ನಷ್ಟವೆನಿಸಿದರೂ ವಿದೇಶಿ ಶತ್ರುಗಳ ಆಕ್ರಮಣ ಒದಗಿದಾಗ ಉತ್ತರ ಭಾರತದಲ್ಲಿ ಆಳುತ್ತಿದ್ದ ಪ್ರಾಚೀನ ರಾಜರ ಮೇಲೆ ಸಾಕಷ್ಟು ಗಮನಾರ್ಹ ಪ್ರಭಾವವನ್ನು ಉಂಟುಮಾಡಿತು. ಅದನ್ನು ಹೀಗೆ ಹೇಳಬಹುದು. ಆರ್ಯರು ಮತ್ತೆ ಮತ್ತೆ ಅಲ್ಲಿ ನೆಲೆಸಿದ್ದರಿಂದ ಅವರ ಭೂಮಿಯನ್ನು ಆರ್ಯಾವರ್ತವೆನ್ನಲಾಗಿದೆ. ಅದನ್ನು ಮ್ಲೇಚ್ಛರು ದಾಳಿಮಾಡಿ ಗೆದ್ದರೂ ಅಲ್ಲಿ ಅವರು ಬಹುಕಾಲ ಬಾಳಲಾಗಲಿಲ್ಲ. ಇನ್ನೊಂದು ಪ್ರಚಲಿತವಿದ್ದ ಪರಂಪರೆಯೆಂದರೆ ವಿಶ್ವವಿಜಯಿಯಾದ ಒಬ್ಬ ಚಕ್ರವರ್ತಿ ಒಂದು ದೇಶದ ವಿಷಮ ಸ್ಥಿತಿಯನ್ನು ಕೊನೆಗೊಳಿಸುವವನು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸುವವನು ಎಂಬುದು. ಆದರೆ ಈ ಆರ್ಯಾವರ್ತ ಪ್ರಜ್ಞೆಯು ಮತ್ತು ಮನುವ್ಯವಸ್ಥೆಯನ್ನು ಸ್ವೀಕರಿಸದ ಸ್ವೀಕರಿಸಿದ ದಕ್ಷಿಣ ಭಾರತಕ್ಕೆ ಇಂತಹ ನಂಬಿಕೆಯೇನೂ ಇರಲಿಲ್ಲ. ಅದಕ್ಕೆ ಕಾರಣವೇನೆಂದರೆ ಹದಿನಾಲ್ಕನೇ ಶತಮಾನದವರೆಗೆ ಈ ಸಮಸ್ಯೆಯೇ ಅದಕ್ಕೆ ಎದುರಾಗಿರಲಿಲ್ಲ. ಉತ್ತರ ಭಾರತದಲ್ಲಿ ಉಂಟಾದ ಅನೇಕ ಕ್ಷೋಭೆಗಳ ಪರಿಣಾಮವಾಗಿ ಕ್ರಿಸ್ತಶಕ ಒಂದು ಸಾವಿರಕ್ಕಿಂತ ಮುಂಚಿನ ಕೆಲವು ದಶಕಗಳ ವೇಳೆ ರಾಜಕೀಯ ಮುಖದಲ್ಲಿ ಈ ಪ್ರಜ್ಞೆಯು ಅದೃಶ್ಯವಾಯಿತು. ಉತ್ತರ ಭಾರತವನ್ನೆಲ್ಲ ಸುಮಾರು ನೂರೈವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಸ್ಥಿರತೆಯಲ್ಲಿಟ್ಟುಕೊಂಡಿದ್ದ ಮತ್ತು ವಾಯವ್ಯದ ಶಾಹಿ ದೊರೆಗಳನ್ನು ಬೆಂಬಲಿಸುತ್ತಿದ್ದ ಕನೋಜ್ ಕನೋಜ್ ಸಾಮ್ರಾಜ್ಯವು ಕುಸಿದು ಬಿದ್ದಿತು. ರಘುಕುಲ ಭೂ ಚಕ್ರವರ್ತಿ ಎಂಬ ರಾಜನು ಕೇವಲ ಕನೋಜಿನ ಸುತ್ತಮುತ್ತಲಿನ ಸಣ್ಣ ಪ್ರದೇಶಕ್ಕೆ ಮಾತ್ರ ದೊರೆಯಾಗಿದ್ದು ನಾಶವಾಗಿ ಹೋಗಿದ್ದ ಮಹೋನ್ನತಿಯ ಸಂಕೇತಪ್ರಾಯನಾಗಿದ್ದನು. ಅವನ ಉಳಿವು ಹಿಂದಿನ ಸಾಮಂತರ ಕರುಣೆಯಿಂದ ಮಾತ್ರ ಸಾಧ್ಯವಾಗಿತ್ತು. ಅವರಲ್ಲಿ ಕೆಲವರು ಜೇಜಾಭುಕ್ತಿಯ ಚಂದೇಲರು, ದಾಹಲದ ಕಲಚುರಿಗಳು ಮತ್ತು ಮಾಳ್ವದ ಪರಮಾರರು ತಮ್ಮದೇ ಒಂದು ಸಾಮ್ರಾಜ್ಯವನ್ನು ಹಿಂದಿನ ಭಗ್ನಾವಶೇಷಗಳ ಸ್ಥಾನದಲ್ಲಿ ಪುನರ್ನಿರ್ಮಿಸಲು ಪ್ರಯತ್ನಶೀಲರಾಗಿದ್ದರು. ಆದರೆ ಅಷ್ಟು ಸಫಲರಾಗಲಿಲ್ಲ. ಪೂರ್ವ ಭಾರತದಲ್ಲಿ ಪಾಲರು, ಚಂದರು, ವರ್ಮರು ಮತ್ತು ಗಂಗರು ಪರಸ್ಪರ ಕಾದುತ್ತಾ ಒಮ್ಮೊಮ್ಮೆ ಒಬ್ಬರನ್ನೊಬ್ಬರು ಗೆಲ್ಲುತ್ತಾ ತಮಗೆ ಇದ್ದುದನ್ನು ರಕ್ಷಿಸಿಕೊಳ್ಳುತ್ತಾ ಮತ್ತು ಇಲ್ಲದ್ದನ್ನು ಪಡೆದುಕೊಳ್ಳಲು ಸತತವಾಗಿ ಹೋರಾಡುತ್ತಿದ್ದರು. ಪ್ರತಿಹಾರ ಗುರ್ಜರೇಶ್ವರರ ಪ್ರತಿದ್ವಂದ್ವಿಗಳಾದ ರಾಷ್ಟ್ರಕೂಟರು ಕಾಣದಂತೆ ಸೊರಗಿ ಹೋಗಿದ್ದರು. ದಕ್ಷಿಣ ಭಾರತದ ಬಹುಭಾಗವನ್ನು ಸುಮಾರು ಎರಡು ಶತಮಾನಗಳಷ್ಟು ಕಾಲ ಪ್ರಾಬಲ್ಯದಿಂದ ಆಳಿದ್ದ ರಾಷ್ಟ್ರಕೂಟ ಸಾಮ್ರಾಜ್ಯ ಕೂಡ ಕರಗಿಹೋಗಿತ್ತು. ರಾಷ್ಟ್ರಕೂಟರ ಸಾಮಂತರಾದ ಮಾಳ್ವದ ಪರಮಾರರು, ಪಶ್ಚಿಮ ಚಾಲುಕ್ಯರು ಒಂದಿಲ್ಲೊಂದು ಸಂದರ್ಭದಲ್ಲಿ ಜೀವನ್ಮರಣದ ಸೆಣಸಾಟಗಳಲ್ಲಿ ತೊಡಗಿದ್ದರು. ತುದಿಯ ದಕ್ಷಿಣ ಭಾರತವನ್ನು ಆಳುತ್ತಿದ್ದ ರಾಜರಾಜ ಚೋಳನು ಆಗ ತಾನೇ ಒಬ್ಬ ಪ್ರಬಲನೂ ಚತುರನೂ ಆದ ಸಾಮ್ರಾಟನಾಗಿ ಉದಯಿಸುತ್ತಿದ್ದನು.
ಆದ್ದರಿಂದ ಹತ್ತನೆಯ ಶತಮಾನದ ತಿರುವಿನ ವೇಳೆಗೆ ದೇಶದಲ್ಲಿ ಹಿಂದೊಮ್ಮೆ ಕನೌಜ್ ಇದ್ದಂತೆ ದೇಶಾದ್ಯಂತ ಸ್ವೀಕೃತ ರಾಷ್ಟ್ರೀಯ ಕೇಂದ್ರವು ಇರಲಿಲ್ಲ. ಹಾಗೆಯೇ ಉತ್ತರ ಭಾರತದಲ್ಲಿ ಕಾದಾಡುತ್ತಿದ್ದ ರಾಜರನ್ನು ಹತೋಟಿಯಲ್ಲಿಡುವಷ್ಟು ಸಮರ್ಥವಾದ ಯಾವುದೇ ಒಂದು ಸೇನಾಶಕ್ತಿಯೂ ಇರಲಿಲ್ಲ. ಅಂತೆಯೇ ವಿದೇಶಿ ಆಕ್ರಮಣಕಾರರ ವಿರುದ್ಧ ತಮ್ಮ ಕಾರ್ಯಗಳನ್ನು ಹೊಂದಾಣಿಕೆ ಮಾಡುವಂತಹ ಶಕ್ತಿಯೂ ಇರಲಿಲ್ಲ. ಆದ್ದರಿಂದ ಮಹಮ್ಮದನು ತನ್ನ ದಾಳಿಗಳನ್ನು ಆರಂಭಿಸಿದಾಗ ಅದನ್ನು ಜಯಪ್ರದವಾಗಿ ಎದುರಿಸಲು ಭಾರತವು ಅಸಮರ್ಥವಾಗಿತ್ತು. ಆರನೆಯ ಶತಮಾನದಲ್ಲಿ ಹೂಣರ ಪರಾಜಯದ ನಂತರ ದೇಶವು ಸುಮಾರು ಎರಡು ಶತಮಾನಗಳಷ್ಟು ಅಂದರೆ ಇನ್ನೂರು ವರ್ಷಗಳಷ್ಟು ವಿದೇಶಿ ದಾಳಿಗಳಿಂದ ಮುಕ್ತವಾಗಿತ್ತು. ಎಂಟನೆಯ ಶತಮಾನದಲ್ಲಿ ಅರಬ್ಬರು ಗಳಿಸಿದ ಸಿಂಧ್ ವಿಜಯವು ಕೇವಲ ಒಂದು ಗಡಿಯ ಸಂಘರ್ಷವಾಗಿತ್ತು. ಒಂಬತ್ತನೆಯ ಶತಮಾನದಲ್ಲಿ ಪ್ರತಿಹಾರರು ಅರಬ್ಬರು ಆಕ್ರಮಿಸಿದ್ದ ಕೆಲವು ಭೂಭಾಗಗಳನ್ನು ಮತ್ತೆ ವಶಪಡಿಸಿಕೊಂಡಂತೆ ದಾಳಿ ಕಡಿಮೆಯಾಯಿತು. ಹೀಗೆ ಆತ್ಮಸಂತೃಪ್ತಿಯ ಭಾವದಲ್ಲಿ ಮುಳುಗಿದ್ದ ಭಾರತೀಯ ಚೇತನವು ಗಡಿಯಾಚೆ ನಡೆಯುತ್ತಿದ್ದ ವಿಶಾಲ ರಾಜ್ಯಾಧಿಕಾರ ಪರಿವರ್ತನೆಗಳ ಕಡೆಗೆ ಉದಾಸೀನವೂ ಅನಭಿಜ್ಞವೂ ಆಗಿತ್ತು. ತುರ್ಕರು ಈಚೆಗೆ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳಿಸಿದ್ದ ಸಮನಿಡ್ ರಾಜಪುತ್ರರು ದುರ್ಬಲರೆಂದಾಗ ಅವರ ಒಬ್ಬ ಗುಲಾಮ ಅಲ್ಪ್ತಗೀನನು ಭಾರತದ ಗಡಿಯಾಚೆ ಘಜನಿಯಲ್ಲಿ ಅಷ್ಟಿಷ್ಟು ಸ್ವಾತಂತ್ರ್ಯವನ್ನು ಹೊಂದಿದ್ದ ನಾಯಕನೆಂದು ತನ್ನನ್ನು ತಾನು ಪ್ರತಿಷ್ಠಾಪಿಸಿಕೊಂಡನು. ಅವನ ಉತ್ತರಾಧಿಕಾರಿ ಸಬಕ್ತಗೀನನು ತನ್ನ ಬಲ ದೃಢವಾದ ಮೇಲೆ ಶಾಹಿ ದೊರೆಗಳ ರಾಜ್ಯಗಳನ್ನು ಸ್ವಲ್ಪ ಸ್ವಲ್ಪವಾಗಿ ಕಬಳಿಸಲು ಹೊರಟನು. ಇವುಗಳಲ್ಲಿ ಅಫ್ಘಾನಿಸ್ತಾನದ ಭಾಗಗಳು, ವಾಯವ್ಯ ಸರಹದ್ದಿನ ಪ್ರಾಂತ್ಯ ಹಾಗೂ ಪಂಜಾಬ್ಗಳು ಸೇರಿದ್ದವು. ಸಬಕ್ತಗೀನನ ಕಾಲಾನಂತರ ಅವನ ಮಗ ಮಹಮ್ಮದನು ತನ್ನ ತಂದೆ ಇನ್ನೊಬ್ಬ ಮಗನಿಗೆ ಬಿಟ್ಟುಹೋಗಿದ್ದ ಘಜನಿಯನ್ನು ಪ್ರಚಂಡ ಸಾಹಸದಿಂದ ಕೈವಶ ಮಾಡಿಕೊಂಡನು. ಅವನದು ಅಸಾಧಾರಣ ವ್ಯಕ್ತಿತ್ವ. ಅವನು ಶತ್ರುಗಳನ್ನು ಬಗ್ಗುಬಡಿಯುವ ಅದ್ಭುತ ಸಾಮರ್ಥ್ಯವನ್ನು ಬೆಳೆಸಿಕೊಂಡು ಕ್ರಿಸ್ತಶಕ ಒಂದು ಸಾವಿರದ ಹೊತ್ತಿಗೆ ಮಧ್ಯ ಏಷ್ಯಾದ ಬಹಳಷ್ಟು ಭಾಗಗಳ, ಇರಾನ್ ಮತ್ತು ಸೀಯಿಸ್ತಾನ್ಗಳ ಮೇಲೆ ತನ್ನ ಪ್ರಭುತ್ವವನ್ನು ವಿಸ್ತರಿಸಿದನು. ಬಳಿಕ ಅವನು ಭಾರತದತ್ತ ತಿರುಗಿ ಹೂಣರ ಕಾಲದಿಂದ ಈ ದೇಶದ ಜನರಿಗೆ ಅಪರಿಚಿತವಾಗಿದ್ದ ಪೂರ್ಣ ಯುದ್ಧದ ರುಚಿಯನ್ನು ತೋರಿಸಿದನು. ತಾತ್ವಿಕವಾಗಿ ಧರ್ಮಶಾಸ್ತ್ರದ ನಿಯಮಗಳು ಮತ್ತು ಭಾರತೀಯ ರಾಜರು ಕೆಲವೊಂದು ಮಾನವೀಯ ಸೂತ್ರಬದ್ಧವಾದ ಕರುಣಾಮಯ ಯುದ್ಧ ಧರ್ಮಗಳನ್ನು ಅನುಸರಿಸಿ ಹೋರಾಡುತ್ತಿದ್ದರು. ಏನೇ ಉದ್ರೇಕಿಸುವ ಸಂದರ್ಭವಿರಲಿ, ದೇವಾಲಯ, ಬ್ರಾಹ್ಮಣ ಮತ್ತು ಗೋವುಗಳು ಅವರಿಗೆ ಪವಿತ್ರವಾಗಿದ್ದವು. ಯುದ್ಧವೆಂಬುದು ವೀರಕ್ಷತ್ರಿಯರ ವಿಶಿಷ್ಟ ಅರ್ಹತೆಯಾಗಿದ್ದರಿಂದ ಸೇನಾ ಕಾರ್ಯಾಚರಣೆಗಳ ಕಾಲದಲ್ಲಿ ಲೌಕಿಕ ಜನತೆಗೆ ಹಿಂಸೆ ಒಡ್ಡುವುದು ಧರ್ಮವ್ಯವಸ್ಥೆಗೆ ಕುಂದೆಂದು ಅವರು ಭಾವಿಸುತ್ತಿದ್ದರು. ಕ್ಷತ್ರಿಯರು ಸ್ತ್ರೀಯರ ಪಾತಿವ್ರತ್ಯದ ಬಗ್ಗೆ ಹೊಂದಿದ್ದ ಹೆಚ್ಚಿನ ಗೌರವ ಕೂಡ ಅವರು ಯುದ್ಧ ಘಟನೆಯಂದು ಕನ್ಯಾಪಹರಣ ಮಾಡುವುದು ತಪ್ಪಿಸಿತು. ಆದರೆ ಮಧ್ಯ ಏಷ್ಯಾದಲ್ಲಿ ನಡೆದ ಯುದ್ಧಗಳು ಉಳಿವಿಗಾಗಿಯೂ ಶತ್ರುನಾಶಕ್ಕಾಗಿಯೂ ಅವರು ಸ್ತ್ರೀಯರ ಅಪಹರಣಕ್ಕಾಗಿಯೂ ಜರುಗಿದ ಭೀಕರ ಸಂಘರ್ಷಗಳಾಗಿದ್ದವು. ವಿಜೇತನಾದ ವಿನಾಶಕಾರಿ ಯುದ್ಧೋತ್ಸಾಹವನ್ನು ಯಾವ ನಿಯಮವೂ ತಡೆಯುತ್ತಿರಲಿಲ್ಲ. ಅವರ ಪೈಶಾಚಿಕ ಸೈನಿಕರ ನಿಷ್ಕರ್ಷೆಯನ್ನು ಯಾವ ಸೂತ್ರವೂ ನಿಷೇಧಿಸುತ್ತಿರಲಿಲ್ಲ. ಆದ್ದರಿಂದ ಮಹಮ್ಮದನ ಸೇನೆಗಳು ಉತ್ತರ ಭಾರತವನ್ನೆಲ್ಲ ಬಿರುಗಾಳಿಯಂತೆ ಆವರಿಸಿದಾಗ ಬರ್ಬರ ಪ್ರವಾಹಗಳು ಆ ಫಲವತ್ತಾದ ಭೂಪ್ರದೇಶಗಳನ್ನು ಸುಟ್ಟುಹಾಕುತ್ತಾ, ಲೂಟಿ ಮಾಡುತ್ತಾ, ಸಿಕ್ಕಿದವರನ್ನು ಹತ್ಯೆಮಾಡುತ್ತಾ ಸಾಗುತ್ತಿದ್ದರು. ಅವರು ಸ್ತ್ರೀಯರ ಮಾನಭಂಗ ಮಾಡಿದರು, ಸುಂದರ ನಗರಿಗಳನ್ನು ಹಾಳುಗೈದರು, ಶತಶತಮಾನಗಳ ಭಕ್ತಿಪೂರಕ ಪಾತ್ರವಾಗಿ ಇದ್ದ ಭವ್ಯ ದೇವಾಲಯಗಳನ್ನು ಸುಟ್ಟುಹಾಕಿದರು.
ಕತ್ತಿಯ ಮೊನೆಯನ್ನು ತೋರಿಸಿ ಪರಕೀಯ ಧರ್ಮಕ್ಕೆ ಜನರನ್ನು ಬಲಾತ್ಕಾರದಿಂದ ಮತಾಂತರಗೊಳಿಸಿದರು. ಸಾವಿರಾರು ಸ್ತ್ರೀಯರನ್ನು ಅಪಹರಿಸಿ ಅವರನ್ನು ಒತ್ತಾಯದ ಮದುವೆಗೆ ಇಲ್ಲವೇ ವ್ಯಭಿಚಾರಕ್ಕೆ ಒಳಗಾಗಿಸಿದರು. ಲಕ್ಷಾಂತರ ಸಂಖ್ಯೆಯಲ್ಲಿ ಗಂಡು, ಹೆಣ್ಣು ಮತ್ತು ಮಕ್ಕಳನ್ನು ಸೆರೆಹಿಡಿದು ಗಜನಿ ಮತ್ತು ಮಧ್ಯ ಏಷ್ಯಾದ ಪೇಟೆಗಳಲ್ಲಿ ಗುಲಾಮರಾಗಿ ಮಾರಿದರು. ದೆಹಲಿ, ಕನೌಜ್, ಜೇಜಾಭುಕ್ತಿಗಳ ರಾಜರು ಗಡಿ ಸಂರಕ್ಷಣೆಗಾಗಿ ಶಾಹಿ ದೊರೆಗಳಿಗೆ ಸಹಾಯವೆಂದೇ ಸೇನಾಬಲವನ್ನು, ಹಣವನ್ನು ಕಳುಹಿಸಿಕೊಟ್ಟರು. ಆದರೆ ಆಕ್ರಮಣಕಾರನಾದ ನಂತರ ಶತ್ರುವು ಎಲ್ಲವನ್ನೂ ಗುಡಿಸಿ ಹಾಕಿದನು. ಈ ಶಾಹಿ ದೊರೆಗಳ ಮೂರು ಪೀಳಿಗೆಯವರು ಉದಾತ್ತ ಭಾವನೆಗಳಿಂದಲೂ ಉದಾತ್ತ ನಿಷ್ಠೆಯಿಂದಲೂ ವಿಭೂಷಿತರಾದವರು ಮತ್ತು ಅಲ್ಬೆರೂನಿಯ ಪ್ರಕಾರ ಸತ್ಕಾರ್ಯ ಮತ್ತು ಶ್ರೀಮಂತ ಕಾರ್ಯಗಳನ್ನು ಮಾಡುವ ಮಹದಾಸೆಯಲ್ಲಿ ಎಂದೂ ಕುಂದದ ಭವ್ಯಗುಣ ಸಂಪನ್ನರು. ಆದರೆ ಒಟ್ಟಾರೆಯಾಗಿ ಇವರೆಲ್ಲ ಸಾಧಿಸಿದ್ದೇನೆಂದರೆ ಹತಭಾಗ್ಯರಾಗಿ ಧೀರರಾಗಿ ಕಾದಿ ಮಡಿದಿದ್ದು ಮಾತ್ರ. ಇದು ಈ ಮುಂದಿನ ಸಂಚಿಕೆಯಲ್ಲಿ ಮಧ್ಯಯುಗದ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಸುತ್ತೇನೆ. ಧನ್ಯವಾದಗಳು.